ನಮಸ್ಕಾರ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಲ್ಲಿ ಮತ್ತೊಮ್ಮೆ ಮಹತ್ವದ ಸಾಧನೆಯಾಗಲಿದೆ. ವಿಮಾನಯಾನದ ಸಂದರ್ಭ ವಿಮಾನಗಳಲ್ಲಿ ಇಂಟರ್ನೆಟ್ ಸೇವೆಯನ್ನು ಕಲ್ಪಿಸುವ ಸಲುವಾಗಿ Isro ತನ್ನ ಹೊಸ ಸಂವಹನ ಉಪಗ್ರಹವನ್ನು elonmusk ಒಡೆತನದ spacex ಫಾಲ್ಕನ್ 9 ರಾಕೆಟ್ ಬಳಸಿ ಉಡಾವಣೆ ಮಾಡಲು ಸಜ್ಜಾಗಿದೆ. ಜಿಸ್ಯಾಟ್-N2 ಎನ್ನುವ ಹೆಸರಿನ ಈ ಉಪಗ್ರಹವನ್ನು ಜೆಸ್ಕಾಟ್-20 ಎಂದಲೂ ಕರೆಯಲಾಗ್ತದೆ. ವಿಮಾನದೊಳಗೆ ಇಂಟರ್ನೆಟ್ ಪ್ರವೇಶವನ್ನು ನಿಷೇಧಿಸಿರುವ ಭಾರತದಲ್ಲಿ ಈ ಉಪಗ್ರಹ ವಿಮಾನದೊಳಗೂ ಇಂಟರ್ನೆಟ್ ಸೇವೆಯನ್ನು ಒದಗಿಸಲು ಸಹಕಾರಿಯಾಗಲಿದೆ. ಕೆಲವೊಂದು ವಿಮಾನಯಾನ ಸಂಸ್ಥೆಗಳು ಈ ಸೇವೆಯನ್ನು ಒದಗಿಸುತ್ತಿದ್ದು, ಭಾರತೀಯ ವಾಯು ಪ್ರದೇಶದ ಮೇಲೆ ಹಾರುವಾಗ ಅದನ್ನು ನಿಷ್ಕ್ರಿಯಗೊಳಿಸಬೇಕಾಗುತ್ತದೆ. ಆದರೆ ಇತ್ತೀಚೆಗೆ ಸರ್ಕಾರ ಭಾರತದಲ್ಲಿ ಇನ್ಫ್ಲೈಟ್ ಸೇವೆಗಳನ್ನು ಅನುಮತಿಸಲು ನಿಯಮಗಳನ್ನು ತಿದ್ದುಪಡಿ ಮಾಡಿತ್ತು. ಹೊಸ ನಿಯಮಗಳ ಪ್ರಕಾರ ವಿಮಾನವು 3000 ಮೀಟರ್ ಎತ್ತರವನ್ನು ತಲುಪಿದ ನಂತರ ವಿಮಾನಯಾನ ಸಂಸ್ಥೆಗಳು wifi ಆಧಾರಿತ ಇಂಟರ್ನೆಟ್ ಸೇವೆಗಳನ್ನು ನೀಡಬಹುದು. ವಿಮಾನವು ನಿಗದಿತ ಎತ್ತರವನ್ನು ತಲುಪಿದ ನಂತರವೂ ಎಲೆಕ್ಟ್ರಾನಿಕ್ ಸಾಧನಗಳ ಬಳಕೆಯನ್ನು ಆನ್ ಬೋರ್ಡ್ನಲ್ಲಿ ಅನುಮೋದಿಸಿದಾಗ ಮಾತ್ರ ಪ್ರಯಾಣಿಕರಿಗೆ wifi ಮೂಲಕ ಇಂಟರ್ನೆಟ್ ಸೇವೆಗಳನ್ನು ಬಳಸಲು ಅವಕಾಶ ನೀಡಲಾಗುವುದು. ಜಿಸ್ಯಾಟ್-N2 4700 ಕೆಜಿ ತೂಕವಿದ್ದು, ಇದನ್ನು ಭಾರತದ ಸ್ವಂತ ರಾಕೆಟ್ಗಳಿಂದ ಉಡಾವಣೆ ಮಾಡಲು ಕಷ್ಟ. ಯಾಕೆಂದ್ರೆ ಭಾರತದ ಸ್ವಂತ ಉಡಾವಣಾ ವಾಹನ ಮಾತ್ರ ಗರಿಷ್ಠ 4000 ಕೆಜಿ ತೂಕವನ್ನು ಭೂಸ್ಥಾಯಿ ವರ್ಗಾವಣೆ ಕಕ್ಷೆಗೆ ಎತ್ತಬಲ್ಲದಾಗಿದೆ. ಇದು Isro ದ ವಾಣಿಜ್ಯ ಅಂಗವಾದ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಅಡಿಯಲ್ಲಿನ ವಾಣಿಜ್ಯ ಕಾರ್ಯಾಚರಣೆಯಾಗಿದೆ. ಇದು Isro spacex ಬಳಸಿ ನಡೆಸುತ್ತಿರುವ ಮೊದಲ ವಾಣಿಜ್ಯ ಉಡಾವಣೆಯಾಗಿದೆ. ಇನ್ನು ಮುಂದೆ ಭಾರತೀಯ ವಿಮಾನಯಾನದಲ್ಲೂ ಅಂತರ್ಜಾಲದ ಸೇವೆಯನ್ನು ಪಡೆಯಲು ಸಮಯ ಸನ್ನಿಹಿತವಾಗುತ್ತಿದ್ದು, ಪ್ರಯಾಣಿಕರಿಗೆ ಸಂತಸ ತಂದಿದೆ. ಈ ಗಮನಾರ್ಹ ಬೆಳವಣಿಗೆಯನ್ನು ನೋಡಿದಾಗ Isro ವಿಜ್ಞಾನಿಗಳ ಬುದ್ಧಿವಂತಿಕೆ, ಕಾರ್ಯಪ್ರವೃತ್ತಿ ಬೇರೆ ಯಾವ ದೇಶದ ವಿಜ್ಞಾನಿಗಳಿಗೂ ಕಮ್ಮಿ ಇಲ್ಲ ಅನ್ನೋದಕ್ಕೆ ಉದಾಹರಣೆಯಾಗಿದೆ. ಚಂದ್ರಯಾನ, ಮಂಗಳಯಾನಗಳಂತಹ ಮಹತ್ವದ ಮೈಲುಗಲ್ಲನ್ನು ಸಾಧಿಸಿರುವ Isro ನ ಸಾಧನೆಗಳ ಪಟ್ಟಿಗೆ ಇದೂ ಕೂಡ ಸೇರಲಿ. ಬಾಹ್ಯಾಕಾಶ ಕ್ಷೇತ್ರಕ್ಕೆ Isro ಅನ್ಯಾನ್ಯ ಕೊಡುಗೆಗಳನ್ನ ನೀಡಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.